ರಾಜಾ, ಎಷ್ಟು ಧೈರ್ಯ ನಿನ್ಗೆ! ಏನೋ ಪೆದ್ದ ಆದ್ರೂ ಒಳ್ಳೆ ಹುಡುಗ ಅಂತ ಸದರ ಕೊಟ್ಟಿದ್ದಕ್ಕೆ ಇಂಥ ನೀಚ್ ಕೆಲ್ಸನ ಮಾಡೋದು. ಒಬ್ಳೇ ಮಲಗಿರುವಾಗ ಕುಡ್ದು ಒಳಗ್ ಬಂದು ಹೀಗೆ. ಛೇ, ಛೇ. ಆ ಕಾಳನ್ಗೂ ನಿನ್ಗೂ ಏನೋ ವ್ಯತ್ಯಾಸ? ಏಯ್, ನನ್ ಕೆಲ್ಸ ಯಾಕೆ ಒಳಗ್ ಬಂದೆ?
ಅಲ್ಲಿ ನೋಡು, ಹಸಿರು ಬಟ್ಟೆ ಕಟ್ಟಿದ್ರೆ ನೀನ್ ಒಳಗ್ ಬರ್ಬೋದು ಅಂತ ಅವತ್ ನೀನೇ ತಾನೇ ಹೇಳಿದ್ದು. ಅವತ್ತು ಹಾಗೆ ಹೇಳ್ಬಿಟ್ಟು ಈಗ ಈಗ ನನ್ ಕೆನ್ನೆಗೆ ಹೊಡಿತ್ಯಾ?
ಇಡಿಯಟ್! ನೋಡೋ, ಇದೇ ಕಡೆ ನಾನ್ ಇಲ್ಲಿರೋವರೆಗೂ ಈ ಮನೆ ಹೊಸಲು ತುಳಿಬೇಡ. ನನಗ್ ನಿನ್ ಮುಖ ತೋರಿಸ್ಬೇಡ. Get out you bloody scoundrel! ನನಗ್ ನಿನ್ ಮುಖ ನೋಡಕ್ಕೂ ಅಸಹ್ಯ ಆಗತ್ತೆ. ನಡಿ ಆಚೆಗೆ, ನಡಿ ಆಚೆಗೆ, ನಡಿಯೋ.